Hi friends, welcome back to my channel. ನಾನು ನಿಮ್ಮ ಪೂರ್ಣಿಮಾ ಬಾರ್ಕಿ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಬೆಳಗ್ಗೆಯಿಂದಾನೇ ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಮಕ್ಕಳು ಸ್ಕೂಲ್ಗೆ ಹೋಗಿದ್ದಾರೆ. ಅವರು ಸ್ಕೂಲಿಂದ ಬರುವಷ್ಟರಲ್ಲಿ ನನ್ನ ಒಂದು ಸೀರೆಗೆ ಕುಚ್ಚು ಹಾಕಬೇಕು ಅಂತ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಾನಿವತ್ತು ಹಾಕ್ತಾ ಇರುವಂಥ ಕುಚ್ಚು ಡಿಸೈನ್ ತುಂಬಾ ಈಸಿಯಾಗಿದೆ, ತುಂಬಾ ಸಿಂಪಲ್ ಆಗಿದೆ. ಯಾರು ಬೇಕಾದರೂ ಹಾಕಬಹುದು. ಇದಕ್ಕೆ ಕ್ರೋಶ ಬರಬೇಕು ಅಂತಲೇ ಏನೂ ಇಲ್ಲ. ನಾರ್ಮಲ್ ಸೂಜಿಯಿಂದ ಹಾಕುವಂಥ ಕುಚ್ಚು ಡಿಸೈನ್ ಇದು. ನಾನಿದಕ್ಕೆ ಫಸ್ಟ್ ನಾನೀಗ ಈ ಥರ ಬಂಚಸ್ನ ಮಾಡಿ ಇಟ್ಕೊಳ್ತೀನಿ. ಈ ಥರ ಬಂಚಸ್ನ ಮಾಡೋದಕ್ಕೆ ಇದನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೂಜಿ ತೊಗೊಂಡಿದ್ದೀನಿ ಮತ್ತು ಸೀರೆ ಕಲರ್ ಸಿಲ್ಕ್ ಥ್ರೆಡ್ ತೊಗೊಂಡಿದ್ದೀನಿ ಮತ್ತು ಒಂದು ಈ ಥರ ರೌಂಡ್ ಆ್ಯಂಡ್ ರಿಂಗ್ ಥರ ಇತ್ತು, ಇದನ್ನು ತೊಗೊಂಡಿದ್ದೀನಿ. ಮತ್ತು ಒಂದು ಕಾರ್ಡ್ ಬೇಕು, ಗಟ್ಟಿಯಾಗಿರುವಂಥ ಕಾರ್ಡ್ ಬೇಕು. ನಾನಿಲ್ಲಿ ಮನೇಲಿ ವೇಸ್ಟ್ ಆಗಿರುವಂಥ ಡೆಬಿಟ್ ಕಾರ್ಡ್ ಇತ್ತು, ಅದನ್ನೇ ತೊಗೊಂಡಿದ್ದೀನಿ. ನೀವು ಮನೇಲಿ ಯಾವುದಾದ್ರೂ ಒಂದು ಗಟ್ಟಿಯಾಗಿರುವಂಥ ಕಾರ್ಡ್ ಇದ್ದರೆ ಅದನ್ನು ಈ ಥರ ಬಾಕ್ಸ್ ಥರ ಕಟ್ ಮಾಡಿಕೊಂಡು, ಬಾಕ್ಸ್ ಶೇಪಲ್ಲಿ ಕಟ್ ಮಾಡಿಕೊಂಡು ಇಟ್ಕೋಬೋದು. ನಾನು ಕಾರ್ಡ್ ಇರೋದ್ರಿಂದ ಇದನ್ನೇ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ನಾನಿಲ್ಲಿ ಗೋಲ್ಡ್ ಬೀಡ್ಸ್ ತೊಗೊಂಡಿದ್ದೀನಿ ಮತ್ತು ಗ್ಲೂ ತೊಗೊಂಡಿದ್ದೀನಿ. ನಾನಿಲ್ಲಿ ಫಸ್ಟ್ ಎರಡು ಎಳೆ ದಾರ ಮಾಡ್ಕೊಳ್ತೀನಿ. ಎರಡು ಎಳೆ ದಾರ ಮಾಡ್ಕೊಳ್ಳೋದು ತುಂಬಾ ಈಸಿ. ಇದಕ್ಕೆ ನಾನು ಈ ಥರ ಒಂದು ಬಾಟಲ್ ಇತ್ತು, ಲೋಷನ್ ಬಾಟಲ್ ಇದು. ಇದಕ್ಕೆ ನಾನು ಥ್ರೆಡ್ನ ಸುತ್ಕೊಳ್ತಾ ಇದ್ದೀನಿ. ನೋಡಿ, ಒಂದೇ ಎಳೆಯಲ್ಲಿ ಸುತ್ಕೊಳ್ತಾ ಇದ್ದೀನಿ. ಒಂದು ಎಷ್ಟು ಉದ್ದ ದಾರ ಬೇಕಾಗುತ್ತೆ ಅನ್ನೋದನ್ನು ಒಂದು ಅಂದಾಜಿನಲ್ಲಿ ಇಟ್ಕೊಂಡು ಸುತ್ಕೊಳ್ತಾ ಇದ್ದೀನಿ. ಇಷ್ಟು ಸಾಕು ಅಂತ ಅನಿಸುತ್ತೆ. ಈಗ ಇದೆಲ್ಲ ಒಂದು ಎಳೆಯಲ್ಲಿ ನಾನು ಸುತ್ತಿರೋದು. ಇದನ್ನು ಈಗ ಎರಡು ಎಳೆ ಮಾಡೋದು ಹೇಗೆ ಅಂದರೆ, ಈಗ ಇದು ದಾರ ಇರುತ್ತಲ್ವ, ಇದನ್ನು ಕಟ್ ಮಾಡಬಾರ್ದು. ಹಾಗೆ ಇದನ್ನು ಈ ಥರ ಫೋಲ್ಡ್ ಮಾಡ್ಕೋಬೇಕು. ಫೋಲ್ಡ್ ಮಾಡಿಕೊಂಡು ಈ ಥರ ಒಂದು ರಿಂಗ್ ತೊಗೊಂಡಿದ್ನಲ್ವ, ಇದಕ್ಕೆ ಸುತ್ಕೊಳ್ತೀನಿ ನಾನೀಗ. ಇದರಲ್ಲಿ ಎರಡು ಎಳೆ ಇದೆ ನೋಡಿ, ಎರಡು ಎಳೆ ಆಯ್ತು. ಈಗ ಇದನ್ನು ಸುತ್ಕೊಳ್ತೀನಿ. ಇದರಲ್ಲಿ ಒಂದು ಎಳೆ ದಾರ ಇದೆ, ಇದರಲ್ಲಿ ಒಂದು ಎಳೆ ದಾರ ಇದೆ. ಈಗ ಇದನ್ನು ಎರಡು ಸೇರಿಬಿಟ್ಟು ಸುತ್ಕೊಳ್ತಾ ಇರೋದ್ರಿಂದ ಎರಡು ಎಳೆ ದಾರ ಆಗ್ತಾ ಇದೆ. ಈಗ
ಎರಡು ಎಳೆ ದಾರ ಮಾಡ್ಕೊಳ್ಳೋದು ಹೇಗೆ ಅನ್ನೋದು ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರುತ್ತೆ. ಆದರೆ ಈಗ ಕೆಲವೊಬ್ಬರಿಗೆ ಇದ್ರ ಬಗ್ಗೆ ಸ್ವಲ್ಪನೂ ಐಡಿಯಾ ಇರಲ್ಲ. ಅಂಥವರಿಗೆ ಹೆಲ್ಪ್ ಆಗಲಿ ಅಂತ ನಾನು ಡೀಟೇಲಾಗಿ ತೋರಿಸ್ತಿದ್ದೀನಿ.
ನೋಡಿ, ಈಗ ಎಂಡ್ ಆಯಿತು, ಎರಡು ಎಳೆ ದಾರ ಎಂಡ್ ಆಯಿತು. ನೋಡಿ, ಇಷ್ಟಕ್ಕೆ ಕಟ್ ಮಾಡ್ಕೊಳ್ತೀನಿ. ಈಗ ಕಟ್ ಮಾಡಿಕೊಂಡು ಎಂಡಲ್ಲಿ ಒಂದೆರಡು ಗಂಟು ಹಾಕ್ಕೊಂಡು ಬಿಡ್ತೀನಿ. ಎಂಡಲ್ಲಿ ಈ ಥರ ಎರಡು ಗಂಟು ಹಾಕ್ಕೊಂಡಿದ್ದೀನಿ. ಈಗ ಎರಡು ಎಳೆ ದಾರನೂ ರೆಡಿಯಾಗಿದೆ. ಇದಕ್ಕೆ ಆರು ಎಳೆ ದಾರನೂ ಬೇಕಾಗುತ್ತೆ, ಹಾಗಾಗಿ ಈಗ ಆರು ಎಳೆ ದಾರ ಮಾಡ್ಕೊಳ್ತಾ ಇದ್ದೀನಿ. ಸೇಮ್ ಎರಡು ಎಳೆ ದಾರ ಹೇಗೆ ಮಾಡ್ಕೊಂಡ್ವಿ ಅದೇ ಥರನೇ ಆರು ಎಳೆ ದಾರ ಮಾಡ್ಕೊಳ್ತೀನಿ. ಇದು ಕೂಡ ಅಷ್ಟೇ, ಒಂದು ಅಂದಾಜಲ್ಲಿ ಎಷ್ಟು ಉದ್ದ ಬೇಕಾಗ್ಬೋದು ಅಂತ ನೋಡಿಕೊಂಡು ಒಂದು ಅಂದಾಜಲ್ಲಿ ಸುತ್ಕೊಳ್ತಾ ಇದ್ದೀನಿ.
ಇಷ್ಟು ಸಾಕು ಅನಿಸುತ್ತೆ ಇದಕ್ಕೆ. ಈಗ ಇದನ್ನೇ ಫೋಲ್ಡ್ ಮಾಡ್ಕೊಂಡ್ಬಿಟ್ಟು ಗ್ಲೂ ಬಾಟಲ್ಗೆ ಸುತ್ಕೊಳ್ತಾ ಇದ್ದೀನಿ, ಎರಡೆಳೆ ಮಾಡ್ಕೊಳ್ತಾ ಇದ್ದೀನಿ. ಈಗ ಎರಡೆಳೆ ದಾರ ಆಯಿತು ನೋಡಿ. ಎರಡೆಳೆ ದಾರ ಆದಮೇಲೆ ಮತ್ತೆ ಈ ದಾರನ ಕಟ್ ಮಾಡಲ್ಲ ನಾನು, ಹಾಗೆ ಈಗ ಫೋಲ್ಡ್ ಮಾಡ್ಕೊಳ್ತೀನಿ. ಈ ಥರ ಫೋಲ್ಡ್ ಮಾಡಿಕೊಂಡ್ರೆ ಅದು ಮೂರೆಳೆ ದಾರ ಆಗುತ್ತೆ. ಈಗ ಮತ್ತೆ ಇದನ್ನು ಈ ಬಾಟಲ್ಗೆ ಸುತ್ಕೊಳ್ತಾ ಇದ್ದೀನಿ. ಈಗ ಮೂರೆಳೆ ದಾರನ ನಾನು ಸುತ್ಕೊಳ್ತಾ ಇದ್ದೀನಿ. ಇದರಲ್ಲಿ ಎರಡು ಎಳೆ ದಾರ ಇದೆ, ಇದರಲ್ಲಿ ಒಂದೆಳೆ ದಾರ ಇದೆ. ಇವೆರಡನ್ನ ಸೇರಿ ಸುತ್ತಕೊಂಡೆ. ಈಗ ಮೂರೆಳೆ ದಾರ ಆಯಿತು ನೋಡಿ. ಈಗ ಇದನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಕಟ್ ಮಾಡಿಕೊಂಡು ಇದನ್ನು ಸೂಜಿಲಿ ಪೋಣಿಸಿಟ್ಕೊಳ್ತೀನಿ. ಸೇರಿಸ್ಬಿಟ್ಟು ಎಂಡಲ್ಲಿ ಈ ಥರ ಗಂಟು ಹಾಕ್ಕೊಂಡಿದ್ದೀನಿ. ಗಂಟು ಹಾಕ್ಕೊಂಡು ಮತ್ತೆ ಇದಕ್ಕೆ ಸುತ್ತಿಟ್ಕೊಳ್ತೀನಿ. ಅಂದರೆ ಗಂಟು ಹಾಕ್ಬಾರ್ದಲ್ವ, ಹಾಗೆ ಬಿಟ್ಬಿಟ್ರೆ, ಅದಕ್ಕೋಸ್ಕರ ಹೀಗೆ ಸುತ್ತಿಟ್ಕೊಳ್ತೀನಿ. ಈಗ ಮೂರೆಳೆ ದಾರ ಏನಿತ್ತು ನೋಡಿ, ಅದನ್ನು ಸೂಜಿಲಿ ಪೋಣಿಸ್ಕೊಂಡಿದ್ದೀನಿ ನೋಡಿ. ಈಗ ಇದು ಆರೆಳೆ ದಾರ ಆಗಿದೆ. ಕಾರ್ಡ್ ನೋಡಿ, ಇದು ಎಷ್ಟು ಇಂಚಸ್ ಇದೆ ಅಂದರೆ ಒಂದು 5.5 6 ಸೆಂಟಿಮೀಟರ್ ಇದೆ. ಇಂಚ್ ಲೆಕ್ಕ ಹೇಳಬೇಕು ಅಂದರೆ 2 ಇಂಚಲ್ಲಿದೆ, 2.1 ಇಂಚ್ ಇದೆ. ಕಾರ್ಡ್ ಇತ್ತು ಮನೇಲಿ ವೇಸ್ಟ್ ಆಗಿರುವಂಥ ಕಾರ್ಡ್ ಇತ್ತು ಅಂತ ನಾನು ಇದನ್ನು ತೊಗೊಂಡಿದ್ದೀನಿ. ಗಟ್ಟಿಯಾಗಿರುವ ಯಾವುದೇ ಕಾರ್ಡ್ ಇದ್ದರೂ ನೀವು ಮನೆಯಲ್ಲಿ ತೊಗೋಬಹುದು. ಈ ಥರ ಬಂಚ್ ಯಾವ ಥರ ಮಾಡೋದು ಅನ್ನೋದನ್ನು ಈಗ ತೋರಿಸ್ತಾ ಹೋಗ್ತೀನಿ. ಇನ್ನೊಂದು ಸೂಜಿಗೆ ಈ ಥರ ದಾರ ಪೋಣಿಸ್ಬಿಟ್ಟು ಎಂಡಲ್ಲಿ ಗಂಟು ಹಾಕ್ಕೊಂಡಿದ್ದೀನಿ. ಈ ಥರ ಚಿಕ್ಕದಾದ ಲೂಪ್ ಮಾಡಿ ಇಟ್ಕೋಬೇಕು.
ಈಗ ಬಂಚಸ್ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ತಾ ಹೋಗ್ತೀನಿ. ಒಂದು ಎರಡು ಬಂಚಸ್ನ ಮಾಡೋವರೆಗೂ ಸ್ವಲ್ಪ ಕಷ್ಟ ಆಗುತ್ತೆ, ಆಮೇಲೆ ತುಂಬ ಈಸಿ ಆಗುತ್ತೆ, ಆಮೇಲೆ ಬೇಗ ಬೇಗನೂ ಮಾಡಬಹುದು.
ಈ ದಾರನ ಎಂಡಲ್ಲಿ ಈ ಥರ ಗಂಟು ಹಾಕ್ಕೊಂಡಿದ್ದೀನಿ. ಅದಾದ ನಂತರ ನೋಡಿ, ಒಂದು ಸೂಜಿಗೆ ದಾರ ಪೋಣಿಸ್ಕೊಂಡು ಇಟ್ಕೊಂಡಿದ್ನಲ್ವ, ಅದಕ್ಕೆ ನೋಡಿ ಈ ಲೂಪ್ ಇದೆ ಅಲ್ವಾ, ಇದರಲ್ಲಿ ಈ ದಾರಾನ ಹಾಕ್ಕೊಳ್ಬೇಕು.
ಈ ಥರ ಮಾಡೋದ್ರಿಂದ ಬೇಗ ಬೇಗ ಬೀಡ್ಸ್ನ ಪೋಣಿಸ್ಕೋಬೋದು.
ಸಿಂಪಲ್ಲಾಗಿ ಈ ಲೂಪ್ ಏನಿದೆ ನೋಡಿ, ಈ ಲೂಪಲ್ಲಿ ಎರಡೆಳೆ ದಾರಾನ ಹಾಕ್ಕೊಂಡಿದ್ದೀನಿ ಅಷ್ಟೇ. ಹಾಕ್ಕೊಂಡು ಒಂದು 50 ಬೀಡ್ಸ್ನ ನಾನಿಲ್ಲಿ ಪೋಣಿಸ್ಕೊಳ್ತೀನಿ.
ನಾವು ಹೆಣ್ಮಕ್ಳು ಮನೇಲಿ ಸ್ವಲ್ಪ ಫ್ರೀ ಮಾಡಿಕೊಂಡು ಏನಾದರೂ ಕಲಿಬೇಕು, ಕ್ರಿಯೇಟಿವ್ ಆಗಿ ಏನಾದರೂ ಮಾಡ್ತಾನೆ ಇರಬೇಕು. ಆವಾಗಲೇ ನಮಗೂ ಕೂಡ ತುಂಬ ಖುಷಿ ಆಗುತ್ತೆ ಅಲ್ವಾ, ಏನಾದರೂ ಒಂದನ್ನು ಕಲ್ತಿದ್ದೀವಿ, ಟೈಮ್ ವೇಸ್ಟ್ ಮಾಡ್ತಿಲ್ಲ ಅಂತ.
ನೋಡಿ, ಈಗ ಕರೆಕ್ಟಾಗಿ 50 ಬೀಡ್ಸ್ನ ಪೋಣಿಸ್ಕೊಂಡಿದ್ದೀನಿ. ಇದಾದ ನಂತರ ಈ ದಾರನ ತೆಕ್ಕೊಂಡು ಬಿಡ್ತೀನಿ. ಈಗ ಸ್ವಲ್ಪ ಗಂಟಾಗಿತ್ತು, ಹಂಗಾಗಿ ಕಟ್ ಮಾಡಿಕೊಂಡೆ ಅದನ್ನು. ಈಗ ನೋಡಿ,
ಕಟ್ ಮಾಡಿ ಆದ ನಂತರ ನಾನೀಗ ಎಂಡಲ್ಲಿ ಗಂಟು ಹಾಕ್ಕೊಂಡಿದ್ದೀನಿ.
ಈಗ ಈ ಕಾರ್ಡನ್ನ ತೊಗೊಂಡ್ಬಿಟ್ಟು ಈ ಥರ ಒಂದು ಸ್ವಲ್ಪ ಜಾಸ್ತಿನೇ ಬಿಟ್ಕೊಳ್ತೀನಿ. ಈಗ ಫ್ರಂಟಲ್ಲಿ ನೋಡಿ, ಫ್ರಂಟಲ್ಲಿ ಇಷ್ಟು ದಾರಾನ ಬಿಟ್ಕೊಂಡಿರ್ತೀನಿ. ಇಷ್ಟು ದಾರಾನ ಬಿಟ್ಕೊಂಡು ಈಗ ಈ ಕಡೆ ಒಂದು ಬೀಡ್ಸು, ಈ ಕಡೆ ಒಂದು ಬೀಡ್ಸ್ನ ಬಿಡ್ತಾ ಸುತ್ಕೊಂಡು ಹೋಗಬೇಕು ದಾರಾನ. ನೋಡಿ, ನಾನೀಗ ಇಲ್ಲೊಂದು ಬೀಡ್ಸ್ ಬಿಟ್ಟೆ. ಸ್ಟಾರ್ಟಿಂಗ್ ಒಂದು ರೌಂಡ್ ಹಾಗೆ ಸುತ್ಕೊಂಡ್ರೂ ಪರವಾಗಿಲ್ಲ. ಲಾಸ್ಟಲ್ಲಿ ಗಂಟು ಹಾಕೋದಕ್ಕೆ ಅಂತ ದಾರ ಬೇಕು, ಹಾಗಾಗಿ ಇಲ್ಲಿ ಜಾಸ್ತಿನೇ ಬಿಟ್ಟಿದ್ದೀನಿ. ಮತ್ತೆ ನಾನು ಒಂದು ರೌಂಡ್ ಎಕ್ಸ್ಟ್ರಾ ಹಾಗೆ ಸುತ್ಕೊಳ್ತಾ ಇಲ್ಲ, ಬೀಡ್ಸ್ ಹಾಕಿನೇ ಸುತ್ಕೊಳ್ತಾ ಇದ್ದೀನಿ. ಫಸ್ಟು ಸ್ಟಾರ್ಟಿಂಗಲ್ಲಿ ಒಂದು ಬೀಡ್ಸ್ ಹಾಕ್ತೆ, ನೆಕ್ಸ್ಟ್ ಇಲ್ಲಿ ಕೆಳಗಡೆ ಒಂದು ಬೀಡ್ಸ್ ಹಾಕ್ಬಿಡ್ತೀನಿ, ನೆಕ್ಸ್ಟ್ ಇಲ್ಲೊಂದು, ನೆಕ್ಸ್ಟ್ ಈ ಥರ ಇಲ್ಲೊಂದು, ಇದೇ ಥರ ಈ ಕಡೆ 25, ಈ ಕಡೆ 25 ಬೀಡ್ಸ್ ಬರ್ತವೆ. ಆ ಥರ ಪೋಣಿಸ್ತಾ ಹೋಗ್ಬೇಕು ನಾವು. ಈ ಥರ ನೋಡಿ ಸುತ್ಕೋಬೇಕು. ತಕ್ಷಣ ಒಂದು 5-6 ರೌಂಡ್ ಹಾಕಿದ ತಕ್ಷಣ ನಿಮಗೆ ಒಂದು ಸ್ವಲ್ಪ ಅಭ್ಯಾಸ ಆಗುತ್ತೆ. ಫಸ್ಟ್ ಒಂದು 5-6 ರೌಂಡ್ಗೆ ಬೀಡ್ಸ್ ಎಲ್ಲ ಸ್ವಲ್ಪ ಜಾರ್ತಾ ಇರುತ್ತೆ ಕೈಯಲ್ಲಿ, ಮತ್ತು ದಾರ ಸ್ವಲ್ಪ ಲೂಸ್ ಲೂಸ್ ಆಗ್ತಾ ಇರುತ್ತೆ ಸ್ಟಾರ್ಟಿಂಗ್ ಒಂದು 5 ರೌಂಡಲ್ಲಿ. ಆಮೇಲೆ ಎಲ್ಲ ಒಂದು 5-6 ರೌಂಡ್ ಹಾಕಿದ ತಕ್ಷಣ ನಿಮಗೇನೆ ಅಭ್ಯಾಸ ಆಗಿಬಿಡುತ್ತೆ. ನೋಡಿ ಈಗ 50 ಬೀಡ್ಸ್ನ ಹಾಕಿದ್ದೀನಿ. ನೋಡಿ, ಈ ಥರ ಇಲ್ಲಿ 25 ಬೀಡ್ಸ್ ಬಂದಿದ್ದಾವೆ, ಇಲ್ಲಿ 25 ಬೀಡ್ಸ್ ಬಂದಿದ್ದಾವೆ. ಈ ಥರ ಹಾಕಿದ್ದೀನಿ. ನೋಡಿ, ಬೀಡ್ಸ್ ಇಲ್ಲಿಗೆ ಎಂಡ್ ಆಯಿತು. ಎಂಡ್ ಆದ ತಕ್ಷಣ ನೋಡಿ ನಾನು ಈ ಥರ ಹೀಗೆ ತಿರುಗಿಸ್ಕೊಂಡು ನಾಟ್ ಹಾಕ್ಕೊಳ್ತೀನಿ. ಅಂದರೆ ಮೇಲ್ಗಡೆನೂ ದಾರ ಬಿಟ್ಕೊಂಡಿದ್ದೆ ನೋಡಿ ನಾನು ಸ್ಟಾರ್ಟಿಂಗಲ್ಲಿ, ಅದನ್ನು ಮತ್ತು ಈ ಕಡೆದನ್ನು ಸೇರಿಸ್ಕೊಂಡು ನಾಟ್ ಹಾಕ್ಕೊಳ್ತೀನಿ. ಇದು ಸ್ವಲ್ಪ ನೋಡಿ, ಸ್ವಲ್ಪ ದೂರ ಇಷ್ಟು ಬಿಟ್ಕೊಂಡು ದಾರಾನ ಕಟ್ ಮಾಡ್ಕೊಂಡು ಬಿಡ್ತೀನಿ. ಇದು ಗಂಟು ಹಾಕೊಳ್ಳೋಕ್ಕೆ ಕರೆಕ್ಟಾಗಿ ಆಗ್ತಾಯಿಲ್ಲ, ಹಾಗಾಗಿ ಗಂಟು ಹಾಕೊಂಡ್ಮೇಲೆ ಇಷ್ಟು ಉದ್ದ ದಾರ ಏನಿರುತ್ತೆ ನೋಡಿ, ಇದನ್ನು ಕಟ್ ಮಾಡ್ಕೊಳ್ತೀನಿ. ನೋಡಿ, ಈಗ ಈ ಥರ ಆಗಿದೆ. ಈ ಕಡೆ 25 ಬೀಡ್ಸ್, ಈ ಕಡೆ 25 ಬೀಡ್ಸ್ ಆಗಿದೆ.
ನೋಡಿ, ಈ ಕಡೆ 25 ಬೀಡ್ಸ್, ಆ ಕಡೆ 25 ಬೀಡ್ಸ್ನ ಹಾಕ್ಕೊಂಡು ಈ ಥರ ಮಧ್ಯದಲ್ಲಿ ಗಂಟು ಹಾಕ್ಕೊಂಡಿದ್ದೀನಿ. ನೋಡಿ, ಈಗ ಈ ಥರ ಕಾಣಿಸ್ತಾ ಇದೆ. ಈಗ ನೆಕ್ಸ್ಟ್ ಏನು ಮಾಡಬೇಕು ಅಂದರೆ, ಆರೆಳೆ ದಾರ ತೊಗೊಂಡಿದ್ದೀನಿ, ಅದನ್ನು ಈ ಥರ ಎಂಡಲ್ಲಿ ಗಂಟು ಹಾಕ್ಕೊಂಡಿದ್ದೀನಿ. ಆರೆಳೆ ದಾರ ಮಾಡಿ ಇಟ್ಕೊಂಡಿದ್ನಲ್ವ, ಅದನ್ನು ನೋಡಿ ಆ ಸೂಜಿನ ಈಗ ಕೆಳಗಿಂದ ಮೇಲ್ಗಡೆ ಹಾಕ್ಕೊಳ್ಬೇಕು. ಹಾಕ್ಕೊಂಡು ದಾರ ಎಳ್ಕೋಬೇಕು. ಎಳ್ಕೊಂಡು ಲಾಸ್ಟಲ್ಲಿ ಈ ಥರ ದಾರದ ಮಧ್ಯದಲ್ಲಿ ಸೂಜಿನ ಹಾಕ್ಕೊಂಡ್ಬಿಟ್ಟು ಲಾಕ್ ಮಾಡ್ಕೋಬೇಕು. ದಾರಾನ ಈ ಥರ ಮೇಲ್ಗಡೆ ಎಳೆದ್ಬಿಟ್ಟು ಈ ಥರ ಹೆಬ್ಬೆರಳನ್ನು ಅದ್ರ ಮೇಲೆ ಇಟ್ಟಿದ್ದೀನಿ. ಮತ್ತೆ ಈಗ ಸೂಜಿನ ಕೆಳಗಿಂದ ಮೇಲೆ ತಗೋಬೇಕು. ನೋಡಿ, ದಾರಾನ ಎಳ್ಕೊಂಡು ಈ ಥರ ಲಾಕ್ ಮಾಡ್ಕೋಬೇಕು.
ಹುಷಾರಾಗಿ ಗಂಟಾಗದೇ ಇರೋ ಥರ, ಮತ್ತೆ ಮಧ್ಯದಲ್ಲಿರೋ ದಾರ ಗಂಟಾದರೆ ಕಷ್ಟ ಬಿಡಿಸೋದು, ಹಾಗಾಗಿ ಹುಷಾರಾಗಿ ಎಳ್ಕೋಬೇಕು. ಇದೇ ಥರ ನಾನು 18 ಸಲ ಲಾಕ್ ಮಾಡಿದ್ದೀನಿ. 18 ಸುತ್ತು ಆದ ನಂತರ ನಾನೀಗ ದಾರಾನ ಲಾಕ್ ಮಾಡ್ಕೋಬೇಕಲ್ವಾ. ಎಂಡಲ್ಲಿ ಲಾಸ್ಟ್ ಸುತ್ತು ಏನಿತ್ತು ನೋಡಿ, ಅದ್ರ ಒಳಗಡೆನೇ ಸೂಜಿ ಹಾಕಿಬಿಟ್ಟು ನಾನು ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಸಲ ಲಾಕ್ ಮಾಡಿದರೆ ದಾರ ಅಷ್ಟೊಂದು ಟೈಟ್ ಆಗಲ್ಲ ಅಂತ ನಾನು 2 ಸಲ ಲಾಕ್ ಮಾಡಿದ್ದೀನಿ. ನಾನಿಲ್ಲಿ 18 ಸಲ ಲಾಕ್ ಮಾಡ್ಕೊಂಡಿದ್ದೀನಿ ಅಂತ ಹೇಳಿದೆ. ನೀವು 18 ಸಲನೇ ಲಾಕ್ ಮಾಡಬೇಕು ಅಂತ ಏನೂ ಇಲ್ಲ. ನೋಡ್ಕೊಳ್ಳಿ ನೀವು ಎಷ್ಟು ಸ್ಪೇಸ್ ಇದೆ ಅಲ್ಲಿ, ಎಷ್ಟು ಲಾಕ್ಸ್ ಬರ್ತವೆ ಅಂತ ನೋಡ್ಕೊಳ್ಳಿ. ನೋಡ್ಕೊಂಡ್ಬಿಟ್ಟು ನೀವು 20, 22 ಈ ಥರನೂ ಬರ್ಬೋದು, ಇಲ್ಲ 12 ಲಾಕ್ಸು ಆಗ್ಬೋದು. ಆ ಥರ ನೋಡಿಕೊಂಡು ಹಾಕ್ಕೊಳ್ಳಿ. ಲಾಕ್ ಮಾಡಿದ ಮೇಲೆ ನಾನು ದಾರಾನ ಕಟ್ ಮಾಡಿಲ್ಲ, ಹಾಗೆ ಬಿಟ್ಟಿದ್ದೀನಿ. ನಂತರ ನೋಡಿ ಈಗ ಈ ಕಾರ್ಡಿಂದ ಇದನ್ನು ತೆಗಿತಾ ಇದ್ದೀನಿ. ನೋಡಿ ಈ ಥರ ಆಗಿದೆ, ಈಗ ಈ ಥರ ಕಾಣಿಸ್ತಾ ಇದೆ. ಒಂದು ವೇಳೆ ಈಕ್ವಲಾಗಿ ಬಂದಿಲ್ಲ, ಒಂದು ಕಡೆ ಉದ್ದ ಒಂದು ಕಡೆ ಸಣ್ಣ ಕಾಣಿಸ್ತಾ ಇದೆ ಅಂದಾಗ ನೀವು ಮಧ್ಯದಲ್ಲಿ ಈ ಥರ ಜರುಗಿಸ್ಕೊಂಡು ಆರಾಮಾಗಿ ಈಕ್ವಲ್ ಮಾಡ್ಕೋಬೋದು. ನಂತರ ಈ ಥರ ಬೆಂಡ್ ಮಾಡ್ಕೊಳ್ತಾ ಇದ್ದೀನಿ. ನಾನೇನು ಲಾಕ್ ಹಾಕ್ಕೊಂಡಿದ್ನಲ್ವ, ಆವಾಗ ಒಂದು ಚೈನ್ ಥರ ಕ್ರಿಯೇಟ್ ಆಗಿರುತ್ತೆ. ಆ ಚೈನು ಒಂದೇ ಕಡೆ ಬರಬೇಕು, ಆ ಥರ ನಾನೀಗ ನೋಡಿಕೊಂಡು ಬೆಂಡ್ ಮಾಡ್ಕೊಂಡಿದ್ದೀನಿ. ಬೆಂಡ್ ಮಾಡಿ ಈ ಥರ ಹಿಡ್ಕೊಂಡು ದಾರ ಏನಿರುತ್ತೆ ನೋಡಿ ಅದರಿಂದ ಸುತ್ಕೊಳ್ಳೋಣ. ಈಗ ಅಷ್ಟೇ ಸುತ್ತು ಸುತ್ಕೋಬೇಕು, ಇಷ್ಟೇ ಸುತ್ತು ಸುತ್ಕೋಬೇಕು ಅಂತ ಏನೂ ಇಲ್ಲ, ನೋಡ್ಕೋಬೇಕು. ನೀವು ಬೀಡ್ಸ್ ಎಲ್ಲ ಇದೆ ನೋಡಿ, ಅದೆಲ್ಲ ಬಂಚಸ್ ಥರ ಬರಬೇಕು, ಒಂಥರ ಗುಚ್ಛದ ಥರ ಬರಬೇಕು ಅಂತ ಅಂದರೆ ಒಂದು ಸ್ವಲ್ಪ ಜಾಸ್ತಿ ಸುತ್ತುಗಳನ್ನು ಸುತ್ಕೋಬೇಕು. ನಿಮ್ಗೆ ಗೊತ್ತಾಗುತ್ತೆ ಸುತ್ಕೊಳ್ಳುವಾಗ ಎಷ್ಟು ಸುತ್ತು ಸುತ್ತಬೇಕು ಅಂತ. ಅಕಸ್ಮಾತ್ ನೀವು ಒಂದು 5-6 ಸುತ್ತು ಅಥವಾ 8 ಸುತ್ತು ಸುತ್ತಬಿಟ್ಟು ಹಾಗೆ ಬಿಡ್ಬೋದು. ಅದು ಸ್ವಲ್ಪ ಹರಡ್ಕೊಂಡಿರೋ ಥರ, ಬೀಡ್ಸ್ ಎಲ್ಲ ಸ್ವಲ್ಪ ಫ್ರೀಯಾಗಿ ಇರ್ತವೆ, ಸ್ವಲ್ಪ ಹರಡ್ಕೊಂಡಿರೋ ಥರ ಆಗುತ್ತೆ ಅದು ಕುಚ್ಚು. ನಾನಿಲ್ಲಿ ಸ್ವಲ್ಪ ಜಾಸ್ತಿ ಸುತ್ತುಗಳನ್ನು ಹಾಕ್ಕೊಂಡಿದ್ದೀನಿ. ದಾರ ಸುತ್ತಿ ಆದ ನಂತರ ನಾನಿಲ್ಲಿ 2 ಸಲ ಲಾಕ್ ಮಾಡ್ಕೊಳ್ತೀನಿ. ಲಾಕ್ ಮಾಡಿಬಿಟ್ಟು ದಾರ ಕಟ್ ಮಾಡಿ ನಂತರ ಗಮ್ ಪೇಸ್ಟ್ ಮಾಡ್ತೀನಿ. ದಾರಾನ ಕಟ್ ಮಾಡೋದ್ರಿಂದ ಬಿಚ್ಕೋಬಾರ್ದು ಅಂತ ನಾನಿಲ್ಲಿ ಗಮ್ ಪೇಸ್ಟ್ ಮಾಡ್ತಿದ್ದೀನಿ. ನೋಡಿ ಈಗ ಬಂಚ್ ರೆಡಿ ಆಯಿತು. ಇದೇ ಥರ ನಾನು 22 ಬಂಚಸ್ನ ಮಾಡಿದ್ದೀನಿ. ಸೀರೆ ಸೆರಗಿಗೆ ಜಿಗ್ಜಾಗ್ ಮಾಡಿದ್ದೀನಿ. ಇನ್ನು ನೆಕ್ಸ್ಟ್ ಬಂಚಸ್ನ ಸ್ಟಿಕ್ ಮಾಡಬೇಕಲ್ವ, ಹಾಗಾಗಿ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟು 1 ಇಂಚ್ಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಅದಾದ ನಂತರ ಇನ್ನು ನೆಕ್ಸ್ಟು 1.5 ಇಂಚ್ಗೆ ಮಾರ್ಕ್ ಮಾಡ್ತಾ ಹೋಗಿದ್ದೀನಿ. ಮಾರ್ಕ್ ಮಾಡಿಕೊಂಡು ನಂತರ ಒಂದೊಂದೇ ಬಂಚನ್ನ ತಗೊಂಡು ಗಮ್ ಹಾಕಿಬಿಟ್ಟು ಈಗ ಸ್ಟಿಕ್ ಮಾಡ್ತೀನಿ ಸೀರೆಗೆ.
ನಾನಿಲ್ಲಿ 6 ಬಂಚಸ್ನ ಸ್ಟಿಕ್ ಮಾಡಿದ್ದೀನಿ. ಒಂದು 5 ಮಿನಿಟ್ಸ್ ಗಮ್ ಒಣಗಿ ಸ್ಟಿಕ್ ಆಗೋದಕ್ಕೆ ಬಿಡ್ತೀನಿ. ಸೂಜಿಗೆ ದಾರ ಪೋಣಿಸ್ಕೊಂಡು ಎಂಡಲ್ಲಿ ನಾಟ್ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ ಮತ್ತು ಗೋಲ್ಡ್ ಬೀಡ್ಸ್ ತೊಗೊಂಡಿದ್ದೀನಿ. ಈಗ ಸೀರೆ ಬ್ಯಾಕ್ ಸೈಡ್ ನಾನು ದಾರನ ಲಾಕ್ ಮಾಡ್ಕೊಳ್ತೀನಿ. ಸೀರೆ ಮತ್ತು ಬಂಚು ಎರಡು ಸೇರಿಬಿಟ್ಟೆ ನಾನು ಲಾಕ್ ಮಾಡ್ಕೊಳ್ತೀನಿ. 2 ಸಲ ಲಾಕ್ ಮಾಡಿಕೊಂಡೆ. ನಾನಿಲ್ಲಿ ಬಂಚಸ್ನ ಸ್ಟಿಕ್ ಮಾಡೋದಕ್ಕೆ ಗ್ಲೂ ಯೂಸ್ ಮಾಡಿದ್ದೀನಿ. ಬಂಚಸ್ ಕೀಳೋ ಚಾನ್ಸ್ ಇರುತ್ತೆ ಅಲ್ವಾ, ಹಾಗಾಗಿ ಲಾಕ್ ಮಾಡ್ಕೊಳ್ಳುವಾಗ ಸೀರೆ ಮತ್ತು ಬಂಚ್ ಎರಡು ಸೇರಿ ಲಾಕ್ ಮಾಡಿದ್ದೀನಿ. ಅಂದರೆ ಸೂಜಿಯಿಂದ ಹೊಲ್ದಿದ್ದೀನಿ. ಒಂದೆರಡು ಸಲ ನಾನು ಬ್ಯಾಕ್ ಸೈಡ್ ಲಾಕ್ ಮಾಡ್ಕೊಂಡ್ಮೇಲೆ ಸೂಜಿನ ಬಂಚ್ ಮಧ್ಯೆ ತಗೊಳ್ತಾ ಇದ್ದೀನಿ. ಅದಾದ ನಂತರ ನಾನು ಒಂದು ಬೀಡನ್ನ ಪೋಣಿಸ್ಕೊಂಡು ಬಂಚ್ ಮಧ್ಯದಲ್ಲಿ ಬೀಡನ್ನ ಹಾಕ್ಕೊಂಡು ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಬ್ಯಾಕ್ ಸೈಡ್ ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಬೀಡ್ ಟೈಟಾಗಿ ಕೂತ್ಕೋಬೇಕು, ಆ ಥರ ನಾವು ಲಾಕ್ ಮಾಡ್ಕೋಬೇಕು. ಇನ್ನು ನೆಕ್ಸ್ಟ್ ಬ್ಯಾಕ್ ಸೈಡಿಂದ ಫ್ರಂಟ್ಗೆ ನಾವು ದಾರನ ತಗೋಬೇಕು. ಅಂದರೆ ಬಂಚ್ ಪಕ್ಕದಲ್ಲಿನೇ ನಾವು ಸೂಜಿನ ತಗೋಬೇಕು. ಬಂಚ್ ಸುತ್ತಲೂ ನಾವು ಬೀಡ್ಸ್ ಹಾಕ್ಕೋಬೇಕು. ಹಾಗಾಗಿ ಬಂಚ್ ಪಕ್ಕದಲ್ಲೇ ನಾವು ಈಗ ದಾರ ತಗೊಂಡಿದ್ದೀವಿ. ಒಂದು 12 ಬೀಡ್ಸ್ನ ನಾನಿಲ್ಲಿ ಪೋಣಿಸ್ಕೊಳ್ತೀನಿ. ದಾರ ಅವಾಗವಾಗ ಇಲ್ಲಿ ಬಂಚಸ್ಸಲ್ಲಿರೋ ಬೀಡ್ಸ್ಗೆ ಸಿಕ್ಕಾಕೊಂಡು ಗಂಟಾಗ್ತಾ ಇರುತ್ತೆ, ಹಾಗಾಗಿ ಹುಷಾರಾಗಿ ಮಾಡ್ಕೋಬೇಕು. ದಾರ ಗಂಟಾಗಬಾರ್ದು ಅಂತ ನಾನಿಲ್ಲಿ ಒಂದು ಬಟ್ಟೆ ಹಾಕ್ಕೊಂಡು ಪಕ್ಕದಲ್ಲಿರುವಂಥ ಬಂಚಸ್ನ ಕವರ್ ಮಾಡ್ಕೊಂಡಿದ್ದೀನಿ. ನೋಡಿ, ಇಲ್ಲಿ 12 ಬೀಡ್ಸ್ ಕರೆಕ್ಟಾಗಿ ಫಿಟ್ ಆಗುತ್ತೆ. ಈಗ ನಾನು ಇದನ್ನು ಲಾಕ್ ಮಾಡ್ಕೋಬೇಕು. ಅದಕ್ಕೆ ಬಂಚ್ ಪಕ್ಕದಲ್ಲಿನೇ ನಾನು ಸೂಜಿನ ಹಾಕ್ಕೊಂಡಿದ್ದೀನಿ. ದಾರಾನ ಹಿಂದೆಗಡೆ ತಗೊಂಡು ಲಾಕ್ ಮಾಡ್ಕೊಂಡಿದ್ದೀನಿ. ಒಂದೆರಡು ಸಲ ಲಾಕ್ ಮಾಡ್ಕೊಳ್ತೀನಿ. ಇಲ್ಲೂ ಅಷ್ಟೇ ಬಂಚ್ ಮತ್ತು ಸೀರೆ ಎರಡು ಸೇರಿಸ್ಬಿಟ್ಟು ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಲಾಕ್ ಮಾಡಿ ಆದ ನಂತರ ಈಗ ಗಮ್ ಯೂಸ್ ಮಾಡಿಬಿಟ್ಟು ಬೀಡ್ಸ್ನ ಸ್ಟಿಕ್ ಮಾಡ್ತೀನಿ.
ನೋಡಿ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಇದೇ ಸಿಂಪಲ್ಲಾಗಿ. ನಾನು ಮುಂಚೆ ಇಷ್ಟೇ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಅದಾದ ನಂತರ ಇದ್ರ ಬೀಡ್ಸ್ ಪಕ್ಕದಲ್ಲಿ ಸ್ಟೋನ್ ಚೈನ್ನ ನೋಡಿ ಈ ಥರ ಸ್ಟಿಕ್ ಮಾಡಿದರೆ ಇನ್ನೂ ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಕಾಣಿಸುತ್ತೆ ಅಂತ ಅನ್ನಿಸ್ತು. ಹಾಗಾಗಿ ಈಗ ಸ್ಟೋನ್ ಚೈನ್ನ ಎಷ್ಟು ಬೇಕಾಗ್ಬೋದು ಅಂತ ನೋಡಿಕೊಂಡು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಮೊದಲು ನಾನು ಸ್ಟೋನ್ ಚೈನ್ ಹಾಕಬೇಕು ಅಂತ ಅಂದ್ಕೊಂಡೇ ಇರಲಿಲ್ಲ, ಬರೀ ಬೀಡ್ಸಲ್ಲೇ ಮುಗಿಸಿದ್ರಾಯ್ತು ಅಂತ ಅಂದ್ಕೊಂಡಿದ್ದೆ. ಬಟ್ ಆಮೇಲೆ ನಾನು ಈ ಥರ ಸ್ಟೋನ್ ಚೈನ್ ಹಿಡ್ಕೊಂಡು ನೋಡಿದ ನಂತರ ತುಂಬಾ ಗ್ರ್ಯಾಂಡಾಗಿ ಕಾಣಿಸ್ತಾ ಇತ್ತು, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗಾಗಿ ನಾನು ಬೀಡ್ಸ್ ಪಕ್ಕದಲ್ಲಿ ಸ್ಟೋನ್ ಚೈನ್ನ ಸ್ಟಿಕ್ ಮಾಡ್ತಾ ಇದ್ದೀನಿ. ಗ್ಲೂ ಒಣಗಿ ಸ್ಟೋನ್ ಚೈನ್ ಸ್ಟಿಕ್ ಆಗೋವರೆಗೂ ಬಿಡ್ತೀನಿ.
ನಾನಿಲ್ಲಿ ಬೀಡ್ಸ್ ಮತ್ತು ಸ್ಟೋನ್ ಚೈನ್ನ ಗ್ಲೂಯಿಂದ ಸ್ಟಿಕ್ ಮಾಡಿದ್ದೀನಲ್ವ, ಈಗ ಅದನ್ನು ಲಾಕ್ ಮಾಡ್ಕೋಬೇಕು. ಹಾಗಾಗಿ ನಾನೀಗ ಸೂಜಿಯಿಂದ ಹೊಲಿತಿದ್ದೀನಿ.
ಲಾಸ್ಟಲ್ಲಿ ಲಾಕ್ ಮಾಡ್ಕೊಂಡಾದ ನಂತರ ಥ್ರೆಡ್ ಕಟ್ ಮಾಡಿಬಿಟ್ಟು ಎಲ್ಲಿ ಲಾಕ್ ಮಾಡಿದ್ದೀನಿ ನೋಡಿ, ಅಲ್ಲಿ ಸ್ವಲ್ಪ ಗ್ಲೂ ಹಾಕ್ತೀನಿ.
ನೋಡಿ, ಈಗ ಒಂದು ಕಂಪ್ಲೀಟ್ ಆಗಿದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಹೀಗೆ ಎಲ್ಲದಕ್ಕೂ ಮಾಡಬೇಕು. ಫುಲ್ ಕಂಪ್ಲೀಟ್ ಮಾಡೋದಕ್ಕೆ ಸ್ವಲ್ಪ ಟೈಮ್ ತಗೊಳ್ಳುತ್ತೆ, ಆದರೆ ಕಂಪ್ಲೀಟ್ ಆದಮೇಲಂತೂ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ.
ನೀವು ನಿಮ್ಮ ಸೀರೆಗೆ ಈ ಥರ ಕುಚ್ಚು ಹಾಕೊಳ್ಳಿ, ತುಂಬಾ ಗ್ರ್ಯಾಂಡಾಗಿ ಚೆನ್ನಾಗಿ ಕಾಣಿಸುತ್ತೆ.
ಈಗ ಫುಲ್ ಕಂಪ್ಲೀಟ್ ಆಗಿದೆ. ನೋಡಿ ಯಾವ ಥರ ಕಾಣಿಸ್ತಾ ಇದೆ ಅಂತ, ಹೇಗೆ ಕಾಣಿಸ್ತಾ ಇದೆ ಅಂತ ದಯವಿಟ್ಟು comment ಮಾಡಿ ತಿಳಿಸಿ. ನನಗಂತೂ ತುಂಬ ಇಷ್ಟ ಆಯಿತು, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು.
ಈ ಸೀರೆಗೆ ಕುಚ್ಚನ್ನ ಒಂದು ದಿನದಲ್ಲಿ ಕಟ್ಟಿ ಮುಗಿಸ್ದೆ. ಆರಿ ವರ್ಕ್ನು ಮಾಡ್ಕೊಂಡ್ರಾಯ್ತು ಇದೇ ಸೀರೆ ಬ್ಲೌಸ್ಗೆ ಅಂತ ಸ್ಟಾರ್ಟ್ ಮಾಡಿದೆ. ಬಟ್ ಅದನ್ನು 20ರಿಂದ 30 ದಿನವೇ ತೊಗೊಂಡೆ ನಾನು ಒಂದು ಬ್ಲೌಸ್ಗೆ ಆರಿ ವರ್ಕ್ ಮಾಡೋದಕ್ಕೆ. ಅಂದರೆ ಬ್ಯಾಕ್ ನೆಕ್ಕಿಗೆ ವರ್ಕ್ ಮಾಡ್ತಾಯಿದ್ದೀನಿ, ಫ್ರಂಟ್ ನೆಕ್ಕು ವರ್ಕ್ ಮಾಡಬೇಕಿನ್ನು ಮತ್ತು ಸ್ಲೀವ್ಸಿಗೆ ಮಾಡಬೇಕು. ಅದೆಲ್ಲದಕ್ಕೂ ಅಂದರೆ ಒಂದು 20ಯಿಂದ 30 ಡೇಸ್ ಆಗಿದೆ. ಕಂಟಿನ್ಯೂ ಆಗಿ ವರ್ಕ್ ಮಾಡಿದರೆ ಒಂದು 2-3 ಡೇಸಲ್ಲಿ ಮುಗಿಸ್ಬೋದು ಮನ್ಸು ಮಾಡಿದರೆ. ಆದರೆ ನನಗೆ ಆಗಲ್ಲ, ಯಾಕೆಂದರೆ ನಾನು ಎಲ್ಲೋ ಒಂದು ಅರ್ಧ ಗಂಟೆ 20 ನಿಮಿಷ ದಿನದಲ್ಲಿ ಟೈಮ್ ಸಿಕ್ಕಾಗ ನಾನು ಆರಿ ವರ್ಕ್ ಮಾಡಿದೆ, ಹಾಗಾಗಿ ಸ್ವಲ್ಪ ಟೈಮ್ ತಗೊಳ್ತು. ಇದು ಕೂಡ ವರ್ಕ್ ಫಿನಿಶ್ ಆದಮೇಲೆ ಹೇಗೆ ಬಂದಿದೆ ಡಿಸೈನ್ ಅನ್ನೋದನ್ನು ತೋರಿಸ್ತೀನಿ.
ಟ್ಯಾಸಲ್ಸ್ ಏನಿದೆ ನೋಡಿ, ಇದನ್ನು ನಾನು ವರ್ಕ್ ಮಾಡಿರೋದಲ್ಲ, 3D ಆರಿ ಪ್ಯಾಚ್ ವರ್ಕ್ ಅಂತ ಸಿಗ್ತಾ ಇತ್ತು, ಅದು ಕಟ್ ವರ್ಕ್ ಮಾಡಿರೋದು. ಅದನ್ನು ನಾನು ಬೇರೆ ಬೇರೆ ಕಲರ್ದು ತಂದು ಇಟ್ಕೊಂಡಿದ್ದೆ ಆವಾಗಲೇ, ತುಂಬ ವರ್ಷ ಆಯಿತು. ಅದನ್ನು ನಾನು ಲಾಗ್ನಲ್ಲಿ ಹಾಕಿದ್ದೆ, ತೋರಿಸಿದ್ದೀನಿ ನಿಮಗೆ. ಅದರಲ್ಲೇ ಈ ಸ್ಯಾರಿಗೂ ಮ್ಯಾಚ್ ಆಗೋ ಥರ ಇತ್ತು, ಅದನ್ನೇ ಇದಕ್ಕೆ ಮ್ಯಾಚ್ ಮಾಡಿದ್ದೀನಿ. ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದೆ.
ಮತ್ತು ಬ್ಲೌಸ್ನಲ್ಲಿ ಅಲ್ಲಲ್ಲಿ ಕುಂದನ್ ಸ್ಟಿಕ್ ಮಾಡಿದ್ದೀನಿ.
ನೋಡಿ, ಸ್ಲೀವ್ಸ್ಗೆ ಈ ಥರ ವರ್ಕ್ ಮಾಡಿದ್ದೀನಿ. ಫಸ್ಟ್ ಏನು ಅಂದ್ಕೊಂಡೆ ಅಂದರೆ, ಈ ಬಾರ್ಡ್ರ್ ಏನಿದೆ ನೋಡಿ, ಇದ್ರ ಮೇಲಿನ ಆರಿ ವರ್ಕ್ ಮಾಡಿದ್ರಾಯ್ತು ಅಂತ ಅಂದ್ಕೊಂಡೆ. ಬಟ್ ಈ ಬಾರ್ಡ್ರ್ ಚೆನ್ನಾಗಿದೆ ಅಲ್ವಾ, ಹಾಗಾಗಿ ಪಕ್ಕದಲ್ಲಿ ಆರಿ ವರ್ಕ್ ಮಾಡಿದ್ದೀನಿ.
ಓಕೆ ಫ್ರೆಂಡ್ಸ್, ಈ ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ಒಂದು ವಿಡಿಯೋ ನಿಮಗೆಲ್ಲ ಖಂಡಿತ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ದಯವಿಟ್ಟು ವಿಡಿಯೋಗೆ ಲೈಕ್ ಕೊಡಿ, ಹಾಗೆ comment ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ರಿಲೇಟಿವ್ಸ್ಗೆ ಆದಷ್ಟು ವಿಡಿಯೋನ ಶೇರ್ ಮಾಡಿ. ಹಾಗೆ ಇದುವರೆಗೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಅವರೆಲ್ಲ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮೂಲಕ ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.